ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ ಸಂಕಲನಾತ್ಮಕ ಮೌಲ್ಯಮಾಪನ ಒಂದು ಎಸ್ ಎ ಒನ್ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು, ತರಗತಿ ಐದನೇ ತರಗತಿ, ವಿಷಯ ಕನ್ನಡ, ಇದರ ಮಾದರಿ ಪತ್ರಿಕೆ ಹಾಗೂ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ನೋಡ್ತಾ ಹೋಗೋಣ. ರೋಮನ್ ಸಂಖ್ಯೆ ಒಂದು, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಬೇವಿನ ಮರದ ಕೆಳಗೆ ಏನು ಬಂದು ನಿಂತುಕೊಂಡಿತು?
ನನ್ನ ಕಡೆ
ಉತ್ತರ, ಅಮ್ಮನ ಕಲ್ಲು ಬಂದು ನಿಂತುಕೊಂಡಿತು.
ಎಲ್ಲ ಬೆಳೆದಾದ್ಮೇಲೆ
ಎರಡನೇ ಪ್ರಶ್ನೆ, ಮಕ್ಕಳು ಯಾರನ್ನು ನೋಡಿ ಅಸಹ್ಯವಾಗುತ್ತದೆ ಎಂದರು? ಉತ್ತರ, ಮಕ್ಕಳು ಜಲದೇವತೆ ನೋಡಿ ಅಸಹ್ಯವಾಗುತ್ತದೆ ಎಂದರು. ಮೂರನೇ ಪ್ರಶ್ನೆ, ಕಾಡು ನಿಮಗೂ ಬೇಕು ಎಂದು ಉಚ್ಚರಿಸಿದ ಎಚ್ಚರಿಸಿದವರು ಯಾರು? ಉತ್ತರ, ಕಾಡು ನಿಮಗೂ ಬೇಕು ಎಂದು ಎಚ್ಚರಿಸಿದವರು ಜಿಂಕೆ. ನಾಲ್ಕನೇ ಪ್ರಶ್ನೆ, ನೇಸರ ಏನನ್ನು ಬಿತ್ತಬೇಕು?
ಕೋಳಿ
ಉತ್ತರ, ನೇಸರ ಬೆಳಕನ್ನು ಬಿತ್ತಬೇಕು. ಮೇನ್ ಕ್ವಶನ್ ನಂಬರ್ ಎರಡು, ಸರಿಯಾದ ಪದಗಳಿಂದ ಬಿಟ್ಟ ಸ್ಥಳ ತುಂಬಿರಿ. ಐದನೇ ಪ್ರಶ್ನೆ, ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಡ್ಯಾಶ್ ಇರಬಹುದು.
ಅವ್ರ ಜೊತೆ ಆಟ ಆಡ್ಬೇಕು ನಂಗೆ.
ಉತ್ತರ, ಸುಖವಾಗಿ ಇರಬಹುದು.
ಕೋಳಿ ಏನನ್ನು ಬಿತ್ತಲು ಗುಬ್ಬಚ್ಚಿ ಸಹಾಯ ಕೇಳಿತು. ನಾ ಡೇಂಜರ್ ಹಂಗೆ ಕೇಳ್ತಾರೆ.
ಆರನೇ ಪ್ರಶ್ನೆ, ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ ಎಂದು ಡ್ಯಾಶ್ ಹೇಳಿತು.
ಕೋಳಿ ರಾಗಿಯನ್ನು
ಉತ್ತರ, ಎತ್ತು ಹೇಳಿತು.
ಕತ್ತಲು
ಏಳನೇ ಪ್ರಶ್ನೆ, ಮದ್ದುಗುಂಡುಗಳನ್ನು ಸಿಡಿಸಬೇಡಿ, ಡ್ಯಾಶ್ ಅನ್ನು ಕೆಡಿಸಬೇಡಿ.
ಕೇಳ್ತಾರ ಹಂಗೆ ಬಾಯಿಂದ ಹೇಳು. ಬಿತ್ತಲು ಗುಬ್ಬಚ್ಚಿಯ ಸಹಾಯ ಕೇಳಿತು.
ಶಾಂತಿಯನ್ನು ಕೆಡಿಸಬೇಡಿ.
ರಾಗಿ ತೆನೆ ಅಲ್ಲ, ರಾಗಿಯನ್ನು ಬಿತ್ತಲು. ಇನ್ನೊಂದ್ಸಲ ಕೇಳ್ತೀನಿ.
ಎಂಟನೇ ಪ್ರಶ್ನೆ, ನಮ್ಮ ಗಮನ ಡ್ಯಾಶ್ ಕಡೆಗೆ ಸಲ್ಲಬೇಕು.
ಹ್ಮ್
ಉತ್ತರ, ಸಾಧನೆ ಕಡೆಗೆ.
ರಾಗಿಯನ್ನು ಬಿತ್ತಲು.
ಮೇನ್ ಕ್ವಶನ್ ನಂಬರ್ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಆಯ್ಕೆಗಳಲ್ಲಿ ಸರಿ ಆಯ್ಕೆಯನ್ನು ಆರಿಸಿ ಬರೆಯಿರಿ. ನಾಲ್ಕು ಪ್ರಶ್ನೆಗಳಿದ್ದಾವೆ. ಒಂಬತ್ತನೇ ಪ್ರಶ್ನೆ, ಶಿಕ್ಷಕಿ ಮಕ್ಕಳನ್ನು ಸದಾ ಒಳ್ಳೆಯ ಕೆಲಸಗಳಿಗೆ ಪ್ರೇರೇಪಿಸುತ್ತಾರೆ. ಈ ವಾಕ್ಯದಲ್ಲಿ ಗೆರೆ ಎಳೆದಿರುವ ನಾಮಪದ. ಉತ್ತರ, ಶಿಕ್ಷಕಿ ಅಂತಕ್ಕಂಥದ್ದು ಅನ್ವರ್ಥಕ ನಾಮ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ. ಉತ್ತರ, ಸಜಾತಿಯ ಸಂಯುಕ್ತಾಕ್ಷರ ಅಕ್ಕ ಅಂತಕ್ಕಂಥದ್ದು.
ನೆಕ್ಸ್ಟ್, ಎರಡು ಅಕ್ಷರಗಳು ಯಾವ ಕಾಲ ವಿಳಂಬವೂ ಇಲ್ಲದೆ ಪರಸ್ಪರ ಸೇರುವುದಕ್ಕೆ ಡ್ಯಾಶ್ ಎಂದು ಕರೆಯುತ್ತಾರೆ. ಉತ್ತರ ಸಂಧಿ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ದರ್ಶಿನಿ ಕೆಂಪು ಲಂಗವನ್ನು ತೊಟ್ಟಿದ್ದಾಳೆ ಈ ವಾಕ್ಯದಲ್ಲಿರುವ ಗುಣವಿಶೇಷ ಪದ. ಉತ್ತರ ಕೆಂಪು ಅಂತಕ್ಕಂಥದ್ದು ಗುಣವಿಶೇಷ ಪದ. ನೆಕ್ಸ್ಟ್ ರೋಮನ್ ಸಂಖ್ಯೆ ನಾಲ್ಕು ಪದ್ಯವನ್ನು ಪೂರ್ತಿ ಮಾಡಿ. ಹದಿಮೂರನೇ ಪ್ರಶ್ನೆ, ಮೈಯ ಡ್ಯಾಶ್ ನೇಸರ. ಉತ್ತರ ಮೈಯ ತುಂಬ ಬಟ್ಟೆ ಬೇಕು, ನೆತ್ತಿಗೊಂದು ಆಸರ, ಭೂಮಿ ತುಂಬ ಬಿತ್ತಬೇಕು ತನ್ನ ಬೆಳಕು ನೇಸರ. ರೋಮನ್ ಸಂಖ್ಯೆ ಐದು ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಹದಿನಾಲ್ಕನೇ ಪ್ರಶ್ನೆ, ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಹೇಗೆ ಸ್ನೇಹಿತರಾದವು? ಉತ್ತರ ಒಬ್ಬರು ಇನ್ನೊಬ್ಬರಿಂದ ಸುಖವಾಗಿರುವುದು ಎಂದು ತಿಳಿದು ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಮತ್ತೆ ಸ್ನೇಹಿತರಾದವು. ಹದಿನೈದನೇ ಪ್ರಶ್ನೆ, ಪ್ರಾಣಿಗಳನ್ನು ನಾವು ಏಕೆ ಪ್ರೀತಿಸಬೇಕು? ಉತ್ತರ ಪ್ರಾಣಿಗಳು ನಮ್ಮಂತೆ ಜೀವಿಗಳು, ಅವುಗಳು ಮಾತನಾಡುವುದಿಲ್ಲ, ಆದರೆ ಅವುಗಳಿಗೂ ನಾವು ಪ್ರೀತಿ ಕರುಣೆಯನ್ನು ತೋರಿಸಬೇಕು. ಮುಖ್ಯವಾಗಿ ಆಹಾರವನ್ನು ನೀಡಬೇಕು, ಅವುಗಳನ್ನು ಎಂದಿಗೂ ಹಿಂಸೆ ಮಾಡಬಾರದು. ಹದಿನಾರನೇ ಪ್ರಶ್ನೆ, ಮಾರ್ಲಿನನ ಕಂಠ ಬಿಗಿದು ಬರಲು ಕಾರಣವೇನು? ಉತ್ತರ ಡಾಕ್ಟರ್ ಮಿಲ್ಲರ್ ಮಕ್ಕಳನ್ನು ಭೂಮಿಗಿಳಿಸಿದ ವೈದ್ಯರ ಹೆಸರನ್ನು ಆ ಮಕ್ಕಳ ಅಡ್ಡ ಹೆಸರಾಗಿ ಬಳಸುವುದು ನಮ್ಮೂರಿನ ಸಂಪ್ರದಾಯ. ಹಾಗೆಯೇ ನನ್ನನ್ನು ಭೂಮಿಗಿಳಿಸಿದ ಒಬ್ಬ ತರುಣ ವೈದ್ಯಕೀಯ ವಿದ್ಯಾರ್ಥಿಯ ಹೆಸರನ್ನೇ ನನಗೆ ಇಡಲಾಯಿತು ಎಂದು ಹೇಳಿದ್ದನ್ನು ಕೇಳಿ ಮಾರ್ಲಿನನ ಕಂಠ ಬಿಗಿದು ಬಂದಿತು. ಹದಿನೇಳನೇ ಪ್ರಶ್ನೆ, ಪ್ರಕೃತಿಯಲ್ಲಿರುವ ಗಿಡಮರಗಳ ಸ್ವರೂಪದ ಬಗ್ಗೆ ತಿಳಿಸಿ. ಉತ್ತರ ಪ್ರಕೃತಿಯಲ್ಲಿ ಗಿಡಮರಗಳು ಹಲವು ಸ್ವರೂಪಗಳಲ್ಲಿ ಇವೆ. ಕೆಲವು ಗಿಡಗಳು ಚಿಕ್ಕದಾಗಿದ್ದು ನೆಲದ ಹತ್ತಿರವೇ ಬೆಳೆಯುತ್ತವೆ. ಕೆಲವು ಗಿಡಗಳು ದೊಡ್ಡ ಮರಗಳಾಗಿ ಎತ್ತರಕ್ಕೆ ಬೆಳೆದು ಹಸಿರು ನೆರಳನ್ನು ಕೊಡುತ್ತವೆ. ಕೆಲವು ಗಿಡಗಳು ಹೂ ಬಿಡುತ್ತವೆ, ಕೆಲವು ಹಣ್ಣುಗಳನ್ನು ಕೊಡುತ್ತವೆ. ಗಿಡ ಮರಗಳು ನಮಗೆ ನಮಗೆ ಆಮ್ಲಜನಕ, ಹಣ್ಣು, ಹೂವು, ಔಷಧಿ ಮತ್ತು ನೆರಳನ್ನು ಕೊಡುತ್ತವೆ. ಆದ್ದರಿಂದ ಗಿಡ ಮರಗಳು ಪ್ರಕೃತಿಯ ಸೌಂದರ್ಯವನ್ನು ಹೆಚ್ಚಿಸುವ ಅಮೂಲ್ಯ ಕೊಡುಗೆ. ಹದಿನೆಂಟನೇ ಪ್ರಶ್ನೆ, ಮಕ್ಕಳು ಏಕೆ ನದಿಯಲ್ಲಿ ಸ್ನಾನ ಮಾಡಿದರು?
ಉತ್ತರ, ಶಾಲೆಗೆ ರಜೆ ಇದ್ದರಿಂದ ಮಕ್ಕಳು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಆಟವಾಡಿ ಅನಂತರ ಶೆಕೆಯನ್ನು ತಾಳಲಾರದೆ ಊರಿನ ಪಕ್ಕದ ನದಿಯಲ್ಲಿ ಸ್ನಾನ ಮಾಡಿದರು. ಹತ್ತೊಂಬತ್ತನೇ ಪ್ರಶ್ನೆ, ದೃಢವಿಲ್ಲದ ಭಕ್ತಿ ಒಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ ಈ ವಾಕ್ಯದ ಭಾವಾರ್ಥ ಬರೆ. ಉತ್ತರ, ದೃಢವಾದ ನಂಬಿಕೆ ಇಲ್ಲದ ಭಕ್ತಿ ಯಾವ ಪ್ರಯೋಜನವೂ ಕೊಡದು. ಹೇಗೆ ಒಡೆದ ಕುಂಭದಲ್ಲಿ ನೀರು ತುಂಬಲಾಗುವುದಿಲ್ಲವೋ ಹಾಗೆಯೇ ನಂಬಿಕೆ ಇಲ್ಲದ ಭಕ್ತಿಯಿಂದ ದೇವರ ಅನುಗ್ರಹವನ್ನು ಪಡೆಯಲು ಸಾಧ್ಯವಿಲ್ಲ.
ನೀ ಹೇಳಿದ್ರ ನಾನು ಏನಂತ ಮಾಡ್ಲಿ? ನಂಗೆ ಕಾಣಂಗಿಲ್ಲ.
ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಸ್ವಾತಂತ್ರ್ಯದ ಹಣತೆ ಈ ಪದ್ಯದ ಆಶಯವೇನು? ಉತ್ತರ, ನಮ್ಮ ದೇಶದ ಅಭಿವೃದ್ಧಿಗಾಗಿ ಸದಾ ದುಡಿಯುತ್ತಿರಬೇಕು. ಧೀರತನದಿಂದ ದೇಶದ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳಬೇಕು. ನಮ್ಮ ಸಾಧನೆಯ ಕಡೆಗೆ ಗಮನವಿರಬೇಕು. ದೇಶಕ್ಕಾಗಿ ಹೋರಾಡಿದ ಹುತಾತ್ಮರಿಗೆ ಗೌರವವನ್ನು ಸದಾ ಸಲ್ಲಿಸಬೇಕು ಎಂಬುದು ಈ ಪದ್ಯದ ಆಶಯವಾಗಿದೆ.
ಈ ಕಡೆಗೆ ಒಂದು ಕಣ್ಣು.
ಇಪ್ಪತ್ತೊಂದನೇ ಪ್ರಶ್ನೆ, ಕಾಮನ ಬಿಲ್ಲಿನಲ್ಲಿರುವ ಬಣ್ಣಗಳನ್ನು ಹೆಸರಿಸಿ. ಉತ್ತರ, ಕಾಮನ ಬಿಲ್ಲಿನಲ್ಲಿರುವ ಬಣ್ಣಗಳು ಕಿತ್ತಳೆ, ಕೇಸರಿ, ಹಳದಿ, ಕೆಂಪು, ನೀಲಿ, ಕಂದು ಹಾಗೂ ನೇರಳೆ ಬಣ್ಣಗಳು. ಇಪ್ಪತ್ತೆರಡನೇ ಪ್ರಶ್ನೆ, ಡೋರೆ ಹುಣಸೆ ಹಣ್ಣಿನ ವಿಶೇಷತೆಯ ಬಗ್ಗೆ ಬರೆಯಿರಿ. ಉತ್ತರ, ಡೋರೆ ಹುಣಸೆ ಎಂದರೆ ಇತ್ತ ಕಾಯಿ ಹುಣಸೆಯೂ ಅಲ್ಲ, ಅತ್ತ ಹಣ್ಣು ಹುಣಸೆಯೂ ಅಲ್ಲ. ಇದರ ಮಧ್ಯದ ಹಂತದ ಹಳದಿ ಹಸಿರು ಬಣ್ಣದ ಡೋರೆ ಹುಣಸೆಹಣ್ಣು ಒಂದು ವಿಶೇಷ ರುಚಿಯ ಹಣ್ಣು. ಈ ಹಣ್ಣಿನ ಅದ್ಭುತ ರುಚಿಯು ಅಪೋಸ್ ಮಾವಿನ ಹಣ್ಣಿನ ರುಚಿಗಿಂತ ಚೆನ್ನಾಗಿರುತ್ತದೆ. ನೆಕ್ಸ್ಟ್ ಮೇನ್ ಕ್ವಶನ್ ನಂಬರ್ ಆರು, ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಇಪ್ಪತ್ತ್ಮೂರನೇ ಪ್ರಶ್ನೆ, ಆನೆಯು ಎಲ್ಲ ಪ್ರಾಣಿಗಳಿಂದಲೂ ಮೆಚ್ಚುಗೆಯನ್ನು ಗಳಿಸಲು ಕಾರಣವೇನು? ಉತ್ತರ, ಆನೆಯು ಕಾಡಿನ ಅಧಿಪತಿಯಾಗಿತ್ತು. ಅದು ಆಗಾಗ ಸಭೆ ಕರೆದು ಅವುಗಳ ಕ್ಷೇಮ ಸಮಾಚಾರವನ್ನು ವಿಚಾರಿಸುತ್ತಿತ್ತು. ಊರಿನಲ್ಲಿರುವ ಪ್ರಾಣಿಗಳೊಂದಿಗೆ ಸ್ನೇಹವನ್ನು ಬೆಳೆಸಿತ್ತು. ಅವುಗಳಿಗೂ ಸಭೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡುತ್ತಿತ್ತು. ಉತ್ತಮ ನಾಯಕತ್ವ ಗುಣ ಹೊಂದಿರುವ ಆನೆಯು ಎಲ್ಲ ಪ್ರಾಣಿಗಳಿಂದಲೂ ಮೆಚ್ಚುಗೆಯನ್ನು ಗಳಿಸಿತ್ತು.
ಇಪ್ಪತ್ನಾಲ್ಕನೇ ಪ್ರಶ್ನೆ, ನದಿಗಳ ಮಾಲಿನ್ಯದ ದುಷ್ಪರಿಣಾಮಗಳನ್ನು ನಿನ್ನದೇ ಆದ ವಾಕ್ಯಗಳಲ್ಲಿ ಬರೆಯಿರಿ. ಉತ್ತರ: ನದಿಯ ಮಾಲಿನ್ಯವು ಪ್ರಕೃತಿ ಮತ್ತು ಜೀವಿಗಳ ಬದುಕಿನ ಮೇಲೆ ಗಂಭೀರ ದುಷ್ಪರಿಣಾಮಗಳನ್ನು ಉಂಟುಮಾಡುತ್ತವೆ. ಕಾರ್ಖಾನೆಗಳ ಮಲಿನ ನೀರು, ಪ್ಲಾಸ್ಟಿಕ್, ರಾಸಾಯನಿಕ ತ್ಯಾಜ್ಯ, ಮನುಷ್ಯರ ನಿರ್ಲಕ್ಷ್ಯ ಇವೆಲ್ಲವೂ ಸೇರಿ ನದಿಯನ್ನು ಅಶುದ್ಧಗೊಳಿಸುತ್ತದೆ. ಇದರಿಂದ ನೀರು ಕುಡಿಯಲು ಅಸಾಧ್ಯವಾಗುತ್ತದೆ. ಮೀನಿನಂತಹ ಜಲಚರ ಜೀವಿಗಳು ಸಾಯುತ್ತವೆ. ಜನರು ಆ ನೀರನ್ನು ಕುಡಿದರೆ ಅನೇಕ ರೋಗಗಳಿಗೆ ಒಳಗಾಗುತ್ತಾರೆ. ಕೃಷಿಗೂ ಈ ನೀರು ಹಾನಿ ಹಾನಿ ಉಂಟು ಮಾಡುತ್ತದೆ. ನದಿಯ ಸುಂದರತೆ ಹಾಳಾಗಿ ಪರಿಸರ ಸಮತೋಲನಕ್ಕೆ ಧಕ್ಕೆ ತರುತ್ತದೆ. ಆದ್ದರಿಂದ ನದಿಯನ್ನು ಸ್ವಚ್ಛವಾಗಿಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಧನ್ಯವಾದಗಳು.